ಎಲೆದ್ದು ಕಲರ್ ಹೋಯ್ತು. ಮತ್ತೆ ತುದಿ ತುದಿ ತರಬೇಕು, ಅದು ಬೆಳೆದದ್ದು ತರಬಾರ್ದು. ಡ್ರೈ ಕಡಿಬೇಕು ನೋಡಿ, ಇಷ್ಟು ಅಂದರೆ ಉಂಡೆ ಕಟ್ಟಲಿಕ್ಕೆ ಈಸಿ ಆಗ್ತದೆ ನೋಡಿ.
ಟೈಮ್ ಬೆಳಗಿನ ಹನ್ನೊಂದು ಗಂಟೆ ಆಯಿತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಒಂದು ಸೊಪ್ಪು ಹುಡುಕಲಿಕ್ಕೆ ಹೋಗ್ತಾ ಇದ್ದೇನೆ. ಸೊಪ್ಪು ಅಂತ ಹೇಳಿದರೆ ತಲೆ ಕೂದಲು ಬರುವ ಕಾಡಿನ ಸೊಪ್ಪಲ್ಲ, ಚಗಟೆ ಸೊಪ್ಪು ಅಂತ ಹೇಳ್ತಾರೆ ಕನ್ನಡದಲ್ಲಿ. ತುಳುವಲ್ಲಿ ನಮ್ಮದು ತಜಂಕ್ ಅಂತ ಹೇಳ್ತಾರೆ. ಮಳೆಗಾಲದಲ್ಲಿ ಆಗೋದು ಅದು. ನಮ್ಮ ನಿಡ್ಗಲ್ ಹತ್ರ ಒಂದು ಪ್ಲೇಸ್ ಉಂಟು, ಅಲ್ಲಿ ಸಿಕ್ಕಿದರೆ ಅದರ ಒಂದು ಸ್ಪೆಷಲ್ ಖಾದ್ಯ ಅಂತ ಹೇಳಿದರೆ ತಜಂಕದ ಅಂಬಡೆ, ಚಗಟೆ ಸೊಪ್ಪಿನ ಅಂಬಡೆ ನನ್ನ ಭಾರಿ ಫೇವ್ರೇಟ್. ಅದೇ ರೀತಿ ಜಿ ಎಸ್ ಬಿ ಸಮಾಜದವರು ಮಳೆಗಾಲದಲ್ಲಿ ಎಲ್ಲ ಇದಕ್ಕೆ ತುಂಬ ಡಿಮಾಂಡ್ ಉಂಟು. ಅದು ಹೇಗೆ ಮಾಡೋದು, ಹೇಗೆ ತೆಗೆಯೋದು, ಎಲ್ಲಿ ಇರ್ತದೆ ಅಲ್ಲಿಂದ ತೋರಿಸ್ತೇನೆ. ನಮ್ಮ ಸಾಧಾರಣ ಜಿ ಎಸ್ ಬಿ ಸಮಾಜದವರಿಗೆಲ್ಲರಿಗೂ ಅದು ಚಿರಪರಿಚಿತ. ಮತ್ತು ಮಳೆಗಾಲದಲ್ಲಿ ಮಾತ್ರ ಅದು ಸಿಕ್ಕುವುದು. ಸೊಪ್ಪಿಗೋಸ್ಕರ ಈಗ ತಲಾಶ್ ಮಾಡಲಿಕ್ಕೆ ಹೊರಟಿದ್ದೇನೆ. ಸಿಕ್ಕಿದರೆ ಅದರ ಅಂಬಡೆ ಮಾಡ್ತೇನೆ. ಇವತ್ತು ಒಂದು ಸಣ್ಣ ಕುಕ್ಕಿಂಗ್ ವ್ಲಾಗ್ ಇರ್ತದೆ. ಸ್ವಲ್ಪ ಮಳೆ ಬಿಟ್ಟಿದೆ ಈಗ, ಅಂದರೆ ಯಾವುದೇ ಕ್ಷಣದಲ್ಲಿ ಜೋರು ಮಳೆ ಬರ್ಬೋದು. ಫುಲ್ಲು ಮೋಡ ಕವಿದ ವಾತಾವರಣ ಉಂಟು. ಅದೇ ರೀತಿ ರಸ್ತೆದ ಅವಸ್ಥೆ ನೋಡಿ, ಹೇಳಿ ಸುಖ ಇಲ್ಲ. ಮಕ್ಕಳನ್ನೀಗ ಕಾರಲ್ಲೇ ಬಿಡೋದು, ಯಾಕಂತ ಹೇಳಿದರೆ ಯೂನಿಫಾರ್ಮ್ ಎಲ್ಲ ಹಾಕಿ ಇಲ್ಲಿ ಕರ್ಕೊಂಡು ಬರೋದು ಭಾರಿ ಒಂದು ರಿಸ್ಕ್. ಯಾಕಂತ ಹೇಳಿದರೆ ಬೇರೆಯವರ ಗಾಡಿ ರಟ್ಟಿಸಿಕೊಂಡು ಹೋಗ್ತಾರೆ. ತುಂಬ ಮಕ್ಕಳು ಸ್ಕೂಟ್ರಲ್ಲೆಲ್ಲ ಬರ್ತಾರೆ, ಹೇಗೆ ಬರ್ತಾರೆ ದೇವರಿಗೆ ಗೊತ್ತು. ಫುಲ್ ಕೆಸರು ಕೆಸರಾಗಿದೆ ರೋಡು. ಅಲ್ಲಿವರೆಗೆ ಡಾಮರಾಗಿತ್ತು, ಒಂದು ಇನ್ನೂರು ಮೀಟ್ರ್ ಬಾಕಿ ಉಳಿದಿತ್ತು ಶಾಲೆವರೆಗೆ. ಇದೊಂದು ಮಾಡ್ತಿದ್ರೆ ತುಂಬ ಉಪಕಾರ ಆಗ್ತಿತ್ತು, ಆದರೆ ಫಿನಿಶ್ ಆಗಲಿಲ್ಲ. ಇಲ್ಲಿ ನೋಡಿ ನರಕ ಯಾತನೆ ಅಂತ ಹೇಳ್ಬೋದು. ಫುಲ್ ಕೆಸರು ಕೆಸರು ಮಯ. ನಾನು ಒಬ್ಬನೇ ಆದರೆ ತೊಂದರೆ ಇಲ್ಲ, ಹೇಗೆ ಬರ್ತೇನೆ ನಾನು ಟೂ ವೀಲರಲ್ಲಿ. ಮಕ್ಕಳಿದ್ದರೆ ತುಂಬ ಯೂನಿಫಾರ್ಮ್ ಬ್ಯಾಗೆಲ್ಲ ಇರ್ತದೆ, ತುಂಬ ಕಷ್ಟ. ಅನುಗ್ರಹ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್, ಶೌರ್ಯನ ಸ್ಕೂಲ್.
ಗುರಿಪಳ್ಳದ ಹತ್ತಿರ, ಗುರಿಪಳ್ಳ ಕ್ರಾಸ್ ಹತ್ತಿರ ಬಂದಿದ್ದೇನೆ, ತೋರಿಸ್ತೇನೆ ನಿಮಗೆ. ಇನ್ನು ದೊಡ್ಡದಾಗಬೇಕಷ್ಟೇ. ನೋಡಿ, ಇದೇ ನಮ್ಮ ತಜಂಕ್ ತೆಗೆಯುವ. ಇನ್ನು ದೊಡ್ಡದಾಗಬೇಕು, ಆದರೆ ನಿಮಗೆ ತೋರಿಸಲಿಕ್ಕೆ ಅಂಬಡೆ ಮಾಡಲಿಕ್ಕೆ ಎಷ್ಟು ಸಾಕು. ಇನ್ನೊಂದು ತಿಂಗಳು ಹೋಗಬೇಕಂತ ಇದು ಆಗಬೇಕಾದ್ರೆ. ಅದರ ಹಾಗೆ ಇನ್ನೊಂದು ಗಿಡ ಉಂಟು, ಅದು ತಜಂಕ ಅಲ್ಲ, ನೋಡಿ ತೆಗಿಬೇಕು. ನೋಡಿ, ಇದು ತಜಂಕ್. ಇನ್ನು ಒಂದು ತಿಂಗಳು ಹೋಗಬೇಕು, ಕರೆಕ್ಟ್ ಬೆಳೀತದೆ. ಈಗ ಮಳೆ ಜಾಸ್ತಿ ಉಂಟು, ಹಾಗೆ ಬೆಳೀಲಿಲ್ಲ. ಆದರೂ ನಿಮಗೆ ವೀಡಿಯೋಗೋಸ್ಕರ ನನಗೆ ಸ್ವಲ್ಪ ಸಿಗ್ತಾ ಉಂಟು, ಸಿಕ್ಕಿದಷ್ಟು ಸಾಕು. ಅದರ ಇನ್ನೊಂದು ಟೈಪ್ ಉಂಟು ಇದ್ರ ಹಾಗೆ, ಅದಲ್ಲ, ಕರೆಕ್ಟ್ ಗುರುತು ಹಿಡಿದು ತೆಗಿಬೇಕು. ಮತ್ತು ವಿಷಕಾರಿ ಸೊಪ್ಪಾದರೆ ಬಹಳ ಕಷ್ಟ ಆಗ್ಬೋದು. ಇದು ಒಂದು ಹದಿನೈದು ದಿವಸ ಹೋಗಬೇಕು, ಆಗ ಇನ್ನೂ ಬರ್ತದೆ. ಈಗ ಸಣ್ಣ ಸಣ್ಣದುಂಟು. ಇನ್ನು ಹೋಗಿ ಫಸ್ಟಿಗೆ ಇದನ್ನು ಕ್ಲೀನಾಗಿ ತೊಳಿಬೇಕು. ಮತ್ತು ಏನೆಲ್ಲ ಮಾಡಲಿಕ್ಕೆ ಉಂಟು ತೋರಿಸ್ತೇನೆ ನಿಮಗೆ. ನಾನೇ ಇವತ್ತು ಅಂಬಡೆ ರೆಡಿ ಮಾಡ್ತೇನೆ. ನನಗೆ ಶೈನಿ ಹೆಲ್ಪ್ ಮಾಡ್ತಾಳೆ. ಕೆಸರು ಗದ್ದೆ ಜಾರ್ತದೆ, ತುಂಬ ಕೇರ್ಫುಲ್ಲಾಗಿ ಹೋಗಬೇಕು. ಇನ್ನು ಮನೆಗೆ ಹೋಗಿ ತೋರಿಸ್ತೇನೆ ಬೇರೆ ಎಂತ ಎಂತ ಐಟಮ್ ಬೇಕು, ಹೇಗೆ ರೆಡಿ ಮಾಡೋದು. ಇನ್ನೊಂದು ಒಂದು ಗಂಟೆ ಕೆಲಸ ಉಂಟು ನನಗೆ, ಮನೆಗೆ ಹೋಗಿ ತೋರಿಸ್ತೇನೆ ನೆಕ್ಸ್ಟ್.
ಶುರುವಿಗೆ ಚಂದ ಮಾಡಿ ತೊಳಿಬೇಕು, ಮತ್ತೆ ತುದಿ ತುದಿ ತರಬೇಕು, ಅದು ಬೆಳೆದದ್ದು ತರಬಾರ್ದು. ತೊಳೆದೆಲ್ಲ ಆಯಿತು. ಈಗ ಸಣ್ಣ ಸಣ್ಣ ಚೂರು ಮಾಡಬೇಕು, ಚೂರು ಮಾಡ್ತಾ ಇದ್ದೇನೆ. ಮತ್ತೆ ಮಸಾಲೆ ಹೇಗೆ ರೆಡಿ ಮಾಡೋದು ತೋರಿಸ್ತೇನೆ. ಫಸ್ಟಿಗೆ ಕಟ್ಟಿಂಗ್ ಮಾಡ್ತೇನೆ. ಕೊಚ್ಚಬೇಕು. ಅಷ್ಟು ಸಣ್ಣ ಸಣ್ಣದಾಗ್ತದೆ ಅಷ್ಟು ಒಳ್ಳೆಯದಾಗ್ತದೆ. ಕೊಚ್ಚಬೇಕು. ಕ್ಯಾಬೇಜ್ ಎಲ್ಲ ಕೊಚ್ಚುತ್ತಾರಲ್ಲ ಅದೇ ರೀತಿ.
ತಜಂಕ ಫುಲ್ಲು ಕೊಚ್ಚಿದ್ದೇನೆ, ನೋಡ್ಬೋದು. ಇದರಲ್ಲಿ ಒಂದು ಇಪ್ಪತ್ತೈದು ಅಂಬಡೆ ಆಗ್ಬೋದು. ಇಲ್ಲಿ ಸೈಡಿಗೆ ಇಡ್ತೇನೆ. ಈಗ ಮಸಾಲೆ ಹೇಗೆ ರೆಡಿ ಮಾಡೋದು ಹೇಳ್ತೇನೆ. ಮುಂಚಿನ ದಿವಸ ಬೆಳ್ತಿಗೆ ಅಕ್ಕಿ ಒಂದು ಲೋಟೆ ನೆನೆ ಹಾಕಬೇಕು. ಅದೇ ರೀತಿ ಹದಿನೈದು ಕುಂಟ ಮೆಣಸು, ಹದಿನೈದು ಕುಂಟ ಮೆಣಸು ಇದು ತೊಟ್ಟೆ ಎಲ್ಲ ಕಟ್ ಮಾಡಬೇಕು ಅದರದ್ದು. ಮತ್ತು ರುಚಿಗೆ ತಕ್ಕ ಉಪ್ಪು, ಒಂದು ಸಣ್ಣ ಹುಣಸೆ ಹುಳಿ ಒಂದು ಅಳತೆ, ಮತ್ತು ಹಿಂಗು ಸ್ವಲ್ಪ, ಮತ್ತು ಮೂರು ಸ್ಪೂನು ಉದ್ದಿನಬೇಳೆ. ಉದ್ದಿನಬೇಳೆ ಲಾಸ್ಟಿಗೆ, ಇದು ಗ್ರೈಂಡ್ ಆದ ನಂತರ ಉದ್ದಿನಬೇಳೆ ಲಾಸ್ಟಿಗೆ ಹಾಕುದಂತೆ. ಹಾಕಿ ಒಂದು ಸುತ್ತು ತೆಗೆಯುವುದು ಅಷ್ಟೇ. ಒಂದು ಮಾತ್ರ ಫ್ರೈ ಮಾಡಲಿಕ್ಕೆ ಉಂಟು ಉದ್ದಿನಬೇಳೆ. ಅಂದರೆ ಡ್ರೈಯಲ್ಲಿ ಫ್ರೈ ಮಾಡಬೇಕು, ಡ್ರೈ ಫ್ರೈ ಮಾಡಬೇಕು, ಯಾಕಂದರೆ ಎಣ್ಣೆ ಪಸೆ ಏನು ಹಾಕಲಿಕ್ಕಿಲ್ಲ. ಇಷ್ಟನ್ನು ಫಸ್ಟಿಗೆ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ನೈಸ್ ಮಾಡ್ತೇನೆ. ಮತ್ತು ಇದನ್ನು ಉದ್ದಿನಬೇಳೆ ಮೂರು ಸ್ಪೂನ್ ಫ್ರೈ ಮಾಡಿ ಹಾಕೋದು, ಅದು ಲಾಸ್ಟಿಗೆ. ಎಸ್, ಹಾಕಬಾರ್ದು, ಡ್ರೈ ಆಗಿ ತೆಗಿಬೇಕು. ಆದ ನಂತರ ತೋರಿಸ್ತೇನೆ ಹೇಗಂತೇಳಿ. ಫುಲ್ಲು ನೈಸ್ ಆಗಬೇಕು. ಫುಲ್ಲು ನೈಸ್ ಆದ ನಂತರ ಮೂರು ಸ್ಪೂನು ಉದ್ದಿನ ಬೇಳೆ, ಇದನ್ನು ಡ್ರೈ ಆಗಿ ಫ್ರೈ ಮಾಡಬೇಕು. ಎಣ್ಣೆ ಹಾಕಲಿಕ್ಕಿಲ್ಲ, ಡ್ರೈ ಆಗಿ ಫ್ರೈ ಮಾಡಿ ಇದರೊಟ್ಟಿಗೆ ಮಿಕ್ಸ್ ಮಾಡಿ ಸಣ್ಣ ನೈಸ್ ಆಗಬೇಕು. ಅಲ್ಲಿ ನಮ್ಮದು ಮಸಾಲ ಸಣ್ಣ ಆಗಿದೆ. ನಾನು ಆಗ ಹೇಳಿದಾಗ ಉದ್ದಿನ ಬೇಳೆಯನ್ನು ಡ್ರೈ ಫ್ರೈ ಮಾಡಬೇಕು. ಡ್ರೈ ಫ್ರೈ ಮಾಡಿ ಅದರೊಟ್ಟಿಗೆ ಇದನ್ನು ಸಹ ನೈಸ್ ಮಾಡಬೇಕು ಅಷ್ಟೇ. ಇದು ಬಹಳ ಟೇಸ್ಟ್ ಬರ್ತದೆ. ಇದು ಜಿ ಎಸ್ ಬಿ ಸಮಾಜದವರ ಒಂದು ಟೆಕ್ನಿಕ್ ಇದು. ಬೇಳೆ ಹಾಕ್ತೇನೆ. ಉದ್ದಿನ ಬೇಳೆ ಹಾಕಿ, ಫ್ರೈ ಆದ ಉದ್ದಿನ ಬೇಳೆ ಹಾಕಿ ಪುನಃ ಗ್ರೈಂಡ್ ಮಾಡಬೇಕು. ನೈಸ್ ಆದ ನಂತರ ತೆಗಿಬೇಕು. ಸಣ್ಣ ಆಯಿತು, ಎಲ್ಲ ರೆಡಿ ಆಯಿತು. ಡ್ರೈ ಕಡಿಬೇಕು ನೋಡಿ, ಎಷ್ಟು ನೀರು ಹಾಕ್ಲಿಕ್ಕಿಲ್ಲ, ಡ್ರೈ ಆಗಬೇಕು. ಇದನ್ನು ಈಗ ಅದರೊಟ್ಟಿಗೆ ಮಿಕ್ಸ್ ಮಾಡ್ತೇವೆ. ಇದು ಮಕ್ಕಳಿಗೆ ಮತ್ತೆ ಸಾಯಂಕಾಲ ಮಾಡಿಕೊಡುವ ಸಾಕಾ?
ಹ್ಮ್.
ಅದಷ್ಟು ಸಾಕು. ಮಸಾಲೆ ಸಹ ಹಾಗೆ ಜಾಸ್ತಿ ಮಸಾಲೆ ಸಹ ಹಾಕಬಾರ್ದು. ಎಷ್ಟು ಇದರಲ್ಲಿ ಹಾಕಿ ಮಿಕ್ಸ್ ಮಾಡೋದು. ಇದು ಒಂಥರ ಚಟ್ಟಂಬಡೆ ಟೈಪ್ ಉಂಡೆ ಕಟ್ಟಲಿಕ್ಕೆ ಬರಬೇಕು. ನಿಮಗೆ ಮಿಕ್ಸ್ ಮಾಡೋ ಗೊತ್ತಾಗ್ತದೆ. ಸಾಕಂತಲ್ಲ ಹಿಟ್ಟು
ಹ್ಮ್ ಸ್ವಲ್ಪ.
ಜಾಸ್ತಿ ಹಾಕಿದ್ರೆ ಅದು ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಹಾಕ್ಬೋದು, ಸ್ವಲ್ಪ ಇದನ್ನು ಇನ್ನು ಚಂದ ಮಾಡಿ ಚಟ್ಟಂಬಡೆ ಟೈಪಲ್ಲಿ ಕಟ್ಟಬೇಕು. ಬೇಕಾದ್ರೆ ಹಾಕ್ಬೋದು. ಕೈಗೆ ಸ್ವಲ್ಪ ನೀರಿನ ಪಸೆ ಹಾಕಬೇಕು, ಅಂದರೆ ಉಂಡೆ ಕಟ್ಟಲಿಕ್ಕೆ ಈಸಿ ಆಗ್ತದೆ. ನೋಡಿ, ಹೀಗೆ ಉಂಡೆ ಕಟ್ಟಿ ಚಟ್ಟಂಬಡೆ ಟೈಪ್ ಒಂದು ಒಂದು ಆಯಿತು, ಎರಡು ಆಯಿತು. ಇನ್ನು ಸಹ ಹದಿನೈದು ದಿವಸ ಹೋಗಬೇಕು. ತಜಂಕ್ ಸಣ್ಣ ಸಣ್ಣದು ಗಿಡ ಆದದಷ್ಟೇ. ಹದಿನೈದು ಇಪ್ಪತ್ತು ದಿವಸ ಹೋದರೆ ಫುಲ್ ಕಾಡಿನಾಗೆ ಆಗ್ತದೆ ಅದು. ಇದು ಮಳೆಗಾಲದಲ್ಲಿ ಮಾತ್ರ ನಮಗೆ ಸಿಕ್ಕುದಿದು, ಬಾಕಿ ಟೈಮಲ್ಲಿ ಇದು ಇರುವುದಿಲ್ಲ. ಹಾಗಾಗಿ Malegalada special ನೋಡಿ, ಚಂದ ಚಟ್ಟಂಬಡೆ ಹಾಗೆ ಬರ್ತದೆ. ಇನ್ನು ನಿಧಾನವಾಗಿ ತೆಂಗಿನೆಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ಎಣ್ಣೆ ಬಿಸಿ ಆಯಿತು, ಬಿಡ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಹೊಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಗೊತ್ತಾಗ್ತದೆ ಆಗ ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಬಿಸಿ ಆಯಿತು ಅಂತ ಹೇಳಿ ಗೊತ್ತಾಗ್ತದೆ. ನಿಧಾನ ಬಿಡಬೇಕು. ನೋಡಿ, ಚಂದ ಬರ್ತದೆ ನೋಡಿ ಚಟ್ಟಂಬಡೆಯಾಗಿ, ಚಟ್ಟಂಬಡೆಯಾಗಿ ಚಂದ ಬರ್ತದೆ. ಮೀಡಿಯಂ ಫ್ಲೇಮಲ್ಲಿ ನಿಧಾನವಾಗಿ ಫ್ರೈ ಮಾಡಬೇಕು, ಇಲ್ಲದಿದ್ದರೆ ಒಳಗಡೆ ಬೇಯುವುದಿಲ್ಲ ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ. ಇದು ಮಳೆಗಾಲದ ಸ್ಪೆಷಲ್. ಇದು ನೋಡುವಾಗಲೇ ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು. ನನಗೆ ಬಹಳ ಇಷ್ಟ ಇದು. ಅದೇ ರೀತಿ ಶೌರ್ಯನಿಗೆ ಕೂಡ. ನಿಮಗೆ ಇಷ್ಟ ಉಂಟು ಇದು? ಹಾಂ,
ಇಷ್ಟ.
ನಿಧಾನ ಬೇಯಲಿ. ಅದು ಸಾಧಾರಣ ಒಂದು ಗೋಲ್ಡನ್ ಕಲರ್ ಬರ್ತದೆ. ಎಲೆದು ಕಲರ್ ಹೋಗ್ಬೇಕು, ಅದು ಅದು ಫ್ರೈ ಆಗಿದೆ ಅಂತ ಲೆಕ್ಕ. ಅದು ನಿಮಗೆ ಗೊತ್ತಾಗತ್ತೆ ನೋಡುವ. ಎಲೆದು ಕಲರ್ ಹೋಯ್ತು, ಈಗ ಗ್ರೀನರಿ ಹೋಗ್ಬೇಕಷ್ಟೇ, ಫ್ರೈ ಆಗಿದೆ ಅಂತ ಲೆಕ್ಕ. ಟೇಸ್ಟ್ ನೋಡುವ ಹೇಗಾಗಿದೆ ಅಂತ ಹೇಳಿ. ನೋಡಿ, ಗರಿ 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 ಆಗಿದೆ, ಕ್ರಿಸ್ಪಿ ಆಗಿದೆ, ಸೂಪರ್.
ಬಿಸಿ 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 ಉಂಟು, ಖುಷಿ ಆಗ್ತದೆ. ಹೊರಗಡೆ ಒಳ್ಳೆ ಮಳೆ ಕೂಡ ಬರ್ತಾ ಉಂಟು. ಇದು ಕೊಂಕಣಿಯಲ್ಲಿ ತೈಕಿಳೆ ಅಂಬಾಡು ಅಂತ ಹೇಳ್ತಾರೆ, ತುಳುವಲ್ಲಿ ತಜಂಕಿನ ಅಂಬಡೆ, ತಜಂಕದ ಅಂಬಡೆ. ಸೂಪರ್. ಎಂತ ಬೇಡ, ಎಲ್ಲ ಕರೆಕ್ಟ್ ಉಂಟು. ಉಪ್ಪು ಸರಿ ಉಂಟು, ಮಸಾಲೆ ಸರಿ ಉಂಟು. ಎಸ್, ಇದೇ ರೀತಿ ಇನ್ನು ವಾರಕ್ಕೆ ಒಂದಾದರೂ ಸಹ ನಮ್ಮ ಜಿ ಎಸ್ ಬಿ ಸಮಾಜದವರ ಕುಕ್ಕಿಂಗ್ ವ್ಲಾಗ್ ಅಂತ ಹೇಳಿದರೆ ಸ್ಪೆಷಲ್ ತಿಂಡಿ ತೋರಿಸ್ತೇನೆ. ಎಸ್, ಶೌರ್ಯ ಈಗ ತಿಂದು ಟೇಸ್ಟ್ ಹೇಳ್ತಾನೆ. ತಜಂಕ್ ಅಂಬಡೆ, ತೈಕ್ಲೆ ಪೋಡಿ, ತೈಕಿಳೆ ಅಂಬಡೆ ಹೇಳೋದಲ್ಲ, ತೈಕಿಳೆ ಅಂಬಡೆ
ಹಾಂ,
ಒಳ್ಳೆ ಒಳ್ಳೇದಾಗಿದೆ.
ಶೌರ್ಯನ ಫೇವ್ರೇಟ್ ಅಲ್ಲ?
ಅವನದು ತುಂಬ ಫೇವ್ರೇಟ್,
ಫೇವ್ರೇಟ್ ನಮ್ಮ ಜಿ ಎಸ್ ಬಿ ಸಮಾಜದವರು ಎಲ್ರಿಗೂ ಅದು ಫೇವ್ರೇಟ್.
ಎಲ್ರಿಗೂ ಫೇವ್ರೇಟ್.
ಹಾಂ,
ಈಗ ಇದನ್ನು ನೋಡಿ ತುಂಬ ಜನ ಮಾಡ್ಲಿಕ್ಕೆ ಉಂಟು ಇದನ್ನು. ಯಾಕಂತ ಹೇಳಿದ್ರೆ ಈಗ ಜಸ್ಟ್ ಅದು ಆದದಷ್ಟೇ ತಜಂಕ್ ಉಂಟಲ್ಲ, ಸಣ್ಣ ಸಣ್ಣದಿತ್ತು, ಒಂದು ಹದಿನೈದು ದಿವಸ ಹೋಗ್ಬೇಕು, ಕರೆಕ್ಟ್ ಸಿಗ್ತದೆ ಆಗ.
ಕೆಲವರಿಗೆ ಗೊತ್ತಿರೋದಿಲ್ಲ, ಗೊತ್ತಿರೋರ ಹತ್ರ ಕೇಳಿಬಿಟ್ಟು ತೆಗೀರಿ, ಮತ್ತೆ ಯಾವುದಾದ್ರು ಸೊಪ್ಪು ತೆಗಿಬೇಡಿ.
ಹೌದು, ಹೀಗೆ ಅಂದ್ರೆ ಅದು ಎರಡು ಎರಡು ಟೈಪ್ ಇರ್ತದೆ ಅದರಲ್ಲಿ.
ಹಾಂ,
ಅಂದ್ರೆ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಉಂಟು ಅದಕ್ಕೆ.
ಹ್ಞೂ ಹ್ಞೂ
ನನಗೆ ಸಹ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಮತ್ತೆ ಇದ್ರದ್ದೊಂದು ಪರಿಮಳ ಉಂಟಲ್ಲ, ಅದು ಬೇರೆ ಟೈಪ್, ಅದು ಗೊತ್ತಾಗ್ತದೆ, ಗೊತ್ತಿದ್ದವರಿಗೆ ಗೊತ್ತಾಗ್ತದೆ. ಹಳ್ಳಿ ಪ್ರದೇಶದಲ್ಲಿ ಇದ್ದವರಿಗೆಲ್ಲ ಅದರ ಗುರ್ತು ಉಂಟು, ಮಾಡ್ಬೋದು.
ಯಾರಿಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋನ, ನೀವು ಮನೇಲಿ ಕೂಡ ಒಂದ್ಸಲ ಟ್ರೈ ಮಾಡಿ.
ಮನೆಯಲ್ಲಿ ಮಾಡಿ, ಬಹಳ ಸುಲಭ ಉಂಟು.
ಹ್ಞೂ
ಮತ್ತೆ ಖರ್ಚು ಏನಿಲ್ಲ, ಯಾಕಂತ ಹೇಳಿದ್ರೆ ಇದು ಫ್ರೀ ಸಿಗ್ತದೆ.
ಮಳೆಗಾಲದಲ್ಲಿ ಹಾಂ ಮಳೆಗಾಲದಲ್ಲಿ ಎಲ್ಲ ಕಡೆ ಸಿಗ್ತದೆ ಆಲ್ಮೋಸ್ಟ್.
ಹೌದು, ಫ್ರೀ. ಮತ್ತೆ ಈ ಟೈಮಲ್ಲಿ ಮಾತ್ರ ಇದು ಸ್ವಲ್ಪ ಒಂದು ತಿಂಗಳಾಗ್ತದೆ. ಮತ್ತೆ ಅಂತ ಹೇಳಿದ್ರೆ ಅದು ಬೆಳೆದ ನಂತರ ತಿನ್ಲಿಕ್ಕೆ ಆಗುದಿಲ್ಲ ಹಾಗೆ.
ಹ್ಞೂ
ಮತ್ತೆ ಮೇಲೆ ಮೇಲೆ ಚಿಗುರು ತೆಗಿಬೇಕು, ಬೆಳೆದದ್ದು ತೆಗಿಬಾರ್ದು, ಅದು ಎಲ್ಲ ಆಗುದಿಲ್ಲ. ಅದು ಅದು ಒಂದೊಂದು ಚಿಗುರನ್ನು ತೆಗಿಬೇಕು. ನಮ್ದು ಟೀ ಕೊಯ್ತಾರಲ್ಲ ಚಿಗುರು, ಅದೇ ರೀತಿ ಇದು ಚಿಗುರು.
I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸೊ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ಇನ್ನೊಂದು ಒಂದು ಖುಷಿ ವಿಷಯ ಕಾಮತ್ರ ಹೇಳಿ.
ನಮ್ದು ಸಬ್ಸ್ಕ್ರೈಬರ್ಸ್ ಏಯ್ಟ್ ಕೆ ಕಂಪ್ಲೀಟ್ ಆಯಿತು, ಏಯ್ಟ್ ಕೆ ಕ್ರಾಸ್ ಆಯಿತು.
ಹಾಂ,
ಬಹುಶಃ ಎಂಟು ಸಾವಿರದ ಹತ್ತು ಹನ್ನೆರಡು ಆಗಿರ್ಬೋದು ಈಗ. ಒಂದು ತುಂಬ ಖುಷಿಯ ವಿಚಾರ. ಎಲ್ಲ ಸಪೋರ್ಟು ನಿಮ್ಮದು ಇದರಿಂದ ಇದು ಸಾಧ್ಯವಾಯಿತು. ಎಲ್ಲರ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ, ಒಂದು ವರ್ಷ ಆಯಿತು.
ನಮ್ಮದು ಎಷ್ಟು ಒಂದು ವರ್ಷ ಆಗಿರ್ಬೋದಾ? ಒಂದು ವರ್ಷದಲ್ಲಿ ನಮ್ಮದೊಂದು ದೊಡ್ಡ ಅಚೀವ್ಮೆಂಟ್ ಅಂತ ಹೇಳ್ಬೋದು.
ಹೌದು, ಅದಕ್ಕೆ ಹೌದು
ಯಾಕಂದ್ರೆ ತುಂಬ ಜನ ಇದ್ದಾರೆ ಅಷ್ಟೇ ಸಬ್ಸ್ಕ್ರೈಬ್ ಅಂದರೆ ಏಯ್ಟ್ ಕೆ ಆಗೋದು ತುಂಬ.
ತುಂಬ ಕಷ್ಟ ಉಂಟು.
ಹಾಂ
ಅದಕ್ಕೆ ನಮ್ಮ ಶಟರ್ ಬಾಕ್ಸ್ ಸಚಿನ್ರಿಗೆ ತುಂಬ thanks.
ಹ್ಞೂ
ಅವರೊಟ್ಟಿಗೆ ಕೆಲವು ವಿಡಿಯೋ ಮಾಡಿದ್ರಿಂದ ಅದು ಸ್ವಲ್ಪ ಬೇಗ ಆಯ್ತಂತ, ಸ್ವಲ್ಪ ಬೂಸ್ಟ್ ಸಿಕ್ಕಿತಂತ ಹೇಳಿ ಗ್ರಹಿಸ್ತೇನೆ ನಾನು.
ಹ್ಞೂ ಹ್ಞೂ ಹ್ಞೂ
ಈಗ ಸಹ ಹಾಗೆ ಅವರು ನಮ್ಮ ಜೊತೆಗೆ ಇರ್ತಾರೆ ಯಾವತ್ತೂ ಕೂಡ.
ಹ್ಞೂ
ಅದೇ ರೀತಿ ಅವರ ಜೊತೆಗೆ ಸಹ ನಾವು ಇರ್ತೇವೆ. ಅವರ ಮನೆ ಸಹ ಹಾಗೆ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ.
ಆ, ಇಲ್ಲಿ ಸದಾಶಿವರುದ್ರ ಸೂರ್ಯ ಅಂತ ಹೇಳಿ ಉಂಟು, ಅಲ್ಲಿ ಒಂದು ಹರಕೆ ಸಹ ನಾನು ಹೇಳಿದ್ದೇನೆ. ಅಲ್ಲಿ ಮನೆ ಕಂಪ್ಲೀಟ್ ಆದ್ರೆ ಅವರ ಕೈಯಿಂದಲೇ ಒಂದು ಅಲ್ಲಿ ಮಣ್ಣಿನ ಒಂದು ಹರಕೆ ಪೂರೈಸಬೇಕು ಅದನ್ನು ಸಹ.
ಅಂದ್ರೆ ನಾವು ನಾವು ಮಾಡೋದು ಅವರ ಕೈಯಲ್ಲಿ ತಲುಪಿಸೋದು ಅಂತ.
ಹೌದು, ಅಲ್ಲ, ಅವರ ಕೈ ತಲುಪಿಸ್ ತಲುಪಿಸಬೇಕು.
ಆ.
ಯಾಕಂತ ಹೇಳಿದ್ರೆ ತುಂಬಾ ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಕಷ್ಟಪಡ್ತಿದ್ದಾರೆ. ಆದಷ್ಟು ಬೇಗ ಅವ್ರದ್ದು ಮನೆ ಕಂಪ್ಲೀಟ್ ಆಗ್ಲಿ, ಗೃಹ ಪ್ರವೇಶ ಇನ್ವಿಟೇಷನ್ ಆದಷ್ಟು ಬೇಗ ನಮ್ಗೆ ಬರ್ಲಿ ಅಂತ ಹೇಳ್ತಾ ನಾನು ಸದಾಶಿವ ರುದ್ರನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಹ್ಮ್. ಯಾಕಂದ್ರೆ ಅವರದ್ದು ಹದಿಮೂರು ವರ್ಷದ ಜರ್ನಿ ಯೂಟ್ಯೂಬಲ್ಲಿ.
ಹದಿಮೂರು ವರ್ಷದ ಯೂಟ್ಯೂಬಲ್ಲಿ ಅದು ಎಷ್ಟು ಕಷ್ಟ ಉಂಟು, ಎಷ್ಟು ಹಾರ್ಡ್ ವರ್ಕ್ ಉಂಟು.
ನಮ್ಗೆ ಒಂದು ವರ್ಷದಲ್ಲಿ ಗೊತ್ತಾಗ್ತದೆ ಎಷ್ಟು ಕಷ್ಟ ಇದೆ.
ಯೂಟ್ಯೂಬ್ ಯಾರು ಸಹ ಸ್ಟಾರ್ಟ್ ಮಾಡ್ಬೋದು, ಅದು ಮೇಂಟೈನ್ ಮಾಡಿ ಕೊಂಡು ಹೋಗೋದು ಉಂಟಲ್ಲ, ಹರಸಾಹಸ ಬೇಕು.
ಮೋಟೋಲಾಗ್ ತುಂಬಾನೇ ಕಷ್ಟ. ಹ್ಮ್.
ಮತ್ತೆ ಮೋಟರ್ ನಾವು ಎರಡೆರಡು ಬೈಕಲ್ಲಿ ಹೋಗೋದು ತುಂಬಾ ಎಕ್ಸ್ಪೆನ್ಸಿವ್ ಕೂಡ.
ಸ್ಟೇ, ಫುಡ್.
ಹೌದು, ತುಂಬಾ ಜನ ಕೇಳ್ತಾರೆ ದುಡ್ಡು ಬರಂದುಂಡ, ದುಡ್ಡು ಬರಂದುಂಡ.
ಹ್ಮ್.
ದುಡ್ಡು ಏನೇನು ಸಾಕಾಗುದಿಲ್ಲ ಅದು. ನಾವು ಒಂದು ರೈಡಿಗೆ ಒಂದು ಎರಡು ಸಾವಿರ ಖರ್ಚು ಮಾಡಿದ್ರೆ ಒಂದು ನಲ್ವತ್ತು ರೂಪಾಯಿ ಬರ್ತದೆ.
ನಾವು
ನೀವು ಅದರಲ್ಲಿ ಅರ್ಥ ಮಾಡಿಕೊಳ್ಬೋದು ಎಷ್ಟು ದುಡ್ಡು ಬರ್ತದೆ ಅಂತೇಳಿ. ಆದರೆ ಇದು ಬಿಡ್ಲಿಕ್ಕಿಲ್ಲ, ಒಂದು ಹಠದ ರೀತಿಯಲ್ಲಿ, ತಪಸ್ಸಿನ ರೀತಿಯಲ್ಲಿ ಮಾಡಬೇಕು. ಹಾಗೆ
ಅದನ್ನ ಶೆಟ್ರನ್ನ ನೋಡಿ ನಾವು ಕಲಿಬೇಕು.
ಶೆಟ್ರು ನಮಗೆ ಇನ್ಸ್ಪೈರ್. ಯಾಕಂತ ಹೇಳಿದ್ರೆ ಅವರು ತುಂಬಾ ಹಾರ್ಡ್ ವರ್ಕ್ ಮತ್ತೆ ತುಂಬಾ ಒಂದು ಗ್ರೌಂಡ್ ಲೆವೆಲ್ ಇಂದ ಅವರು ಬೆಳೆದು ಬಂದ ರೀತಿ ನೋಡುವಾಗಲೇ ಅದ್ಭುತ ಅನಿಸ್ತದೆ.
ಎಲ್ಲ ಸಕ್ಸಸ್ ಅಲ್ಲೂ ಅವ್ರನ್ನ ನೆನ್ಪು ಮಾಡ್ಕೊಳ್ತೀವಿ ನಾವು.
ಪ್ರತಿ ಸಕ್ಸಸ್ ಅಲ್ಲಿ ಅವರ ನೆನಪು ಖಂಡಿತ ಮಾಡ್ಕೊಳ್ತೇವೆ.
ಹ್ಮ್.
ಎಷ್ಟು ಬೆಳೆದ್ರು ಸಹ ಅವರನ್ನು ಮರೀಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ತುಂಬಾ ಸಪೋರ್ಟ್ ಆಗಿ ಅವರ ವಿಡಿಯೋದಲ್ಲಿ ತೋರಿಸಿದ್ರಿಂದ ಒಂದು ನಾಲ್ಕು ಜನ ಗುರುತಿಸುವ ಹಾಗೆ ಆಯ್ತು ನಮ್ಗೆ. ಧನ್ಯವಾದಗಳು ಶೆಟ್ರೆ. ನಮ್ಮ ಎಲ್ಲ ವಿಡಿಯೋ ನೋಡ್ತಾರೆ ಅವರು, ಅದೇ ತುಂಬಾ ಖುಷಿ.
ಹಾಗೆ ಯಾರು ಹ್ಮ್.
ಅವರ ವಿಡಿಯೋ ಎಲ್ಲರೂ ನೋಡ್ತಾರೆ, ನಮ್ಮ ವಿಡಿಯೋ ನೋಡೋದ್ರಲ್ಲಿ ಅವರು ಕೂಡ ಒಬ್ಬರು ಖ್ಯಾತ ಯೂಟ್ಯೂಬರ್. ಅದೊಂದು ನಮ್ಗೆ ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಆ, ಒಂದು ಸಮಯ ನಮ್ಮ ವಿಡಿಯೋಗೆ ಮೀಸಲಿಟ್ಟು ನೋಡ್ತಾರಲ್ಲ, ತುಂಬಾ ಖುಷಿ ಆಗ್ತದೆ.
ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡಿ ಎಲ್ರಿಗೂ thanks ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದು ಹೊಸ ವಿಷಯದೊಂದು ಸಿಗ್ತೀವಿ. Until then take care, bye bye bye. Shaurya, ಊಟಕ್ಕೆ ಕೂತಾಯ್ತು.